Hi hello, welcome to my YouTube channel. ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಾನೊಂದು ಮೂಲಂಗಿ ಮೊಸರು ಬಜ್ಜಿ ಮಾಡೋಣ ಅಂತ. ಹಸಿಮೆಣ್ಸಿನ್ಕಾಯಿ ನೋಡಿ, ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ ಒಂದೆರಡು ಸ್ಪೂನು, ಹುರ್ಗಡ್ಲೆ ತಗೊಂಡಿದ್ದೀನಿ ಒಂದು ಸ್ಪೂನು, ಹಾಗೆ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಮೂಲಂಗಿ ತುರಿದಿಟ್ಕೊಂಡಿದ್ದೀನಿ, ಒಂದೇ ಮೂಲಂಗಿ. ಮೊಸರು ಸಾರು ಮಾಡೋಣ ಇದರಲ್ಲಿ. ನೋಡಿ, ನಾನು ಒಗ್ಗರಣೆಗೆ ಸಾಸಿವೆ ಇಟ್ಟಿದ್ದೆ, ಸಾಸ್ ಸಾರಿ ಒಗ್ಗರಣೆಗೆ ಬಾಣಲೆ ಇಟ್ಟಿದ್ದೆ. ಬಾಣಲೆ ಬಿಸಿಯಾಗಿತ್ತು, ಎಣ್ಣೆ ಹಾಕಿದ್ದೆ, ಸಾಸಿವೆ ಜೀರಿಗೆ ಹಾಕಿದೆ. ಹಾಗೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ಚೆನ್ನಾಗಿ ಬಾಳಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬೇ ಅಷ್ಟೊಂದು ಮೆತ್ತಗಾಗೋದು ಬೇಡ. ನೋಡಿ, ಹಸಿಮೆಣ್ಸಿನ್ಕಾಯಿ, ಮೆಣಸು, ಹಾಗೆ ಒಂದು ಸ್ವಲ್ಪ ಶುಂಠಿ, ಹುರ್ಗಡ್ಲೆ, ತೆಂಗಿನಕಾಯಿ, ಕೊತ್ತಂಬರಿ ಎಲ್ಲ ಪೇಸ್ಟ್ ಮಾಡ್ಕೊಂಬಂದು ಇವಾಗ ಹಾಕಿದ್ದೀನಿ ಈರುಳ್ಳಿ ಜೊತೆ. ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬಾಳಿಸಿ, ಹಸಿ ವಾಸನೆ ಎಲ್ಲ ನೀಟಾಗಿ ಹೋದ್ಮೇಲೆ ನಾವು ಇದನ್ನು ಮೂಲಂಗಿನೂ ಹಾಕಿ ನೋಡಿ, ಇವಾಗ ಮೂಲಂಗಿ ಹಾಕಿ ಮೂಲಂಗಿನೂ ಸ್ವಲ್ಪ ಬಾಳಿಸಿ. ಮೂಲಂಗಿ ಏನು ಪೂರ್ತಿ ಬೇಯೋದು ಬೇಡ, ಸ್ವಲ್ಪ ಬೆಂದರೆ ಸಾಕು. ಅದು ಬಾಯಿಗೆ ಕ್ರಂಚಿಯಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಮೊಸರಲ್ಲಿ. ಇದು ಮುದ್ದೆಗೆ ಮತ್ತು ಅನ್ನಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಈ ಬಿಸಿಲಿಗೆ ಒಂದ್ಸಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ವಾರದಲ್ಲಿ ಒಂದ್ಸರಿ ಮಾಡ್ಕೋಬೋದು, ಬೇಸಿಗೆನಲ್ಲಿ, ಚಳಿಗಾಲದಲ್ಲಿ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗೆಲ್ಲ ಬಾಳಿದೆ, ಹಸಿ ವಾಸನೆ ಹೋಗಿದೆ ಮೂಲಂಗಿನಲ್ಲಿ ಮತ್ತು ಮಸಾಲೆನಲ್ಲಿ. ಮಸಾಲೆಗೆ ಏನಿಲ್ಲ, ಒಂದೆರಡು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಒಂದು ಚೂರು ಒಂದು ನಾಲ್ಕು ಕಾಳು ಮೆಣಸು, ಒಂಚೂರು ಒಂದು ಇಂಚು ಶುಂಠಿ, ಹಾಗೆ ಕೊತ್ತಂಬರಿ, ಸ್ವಲ್ಪ ತೆಂಗಿನಕಾಯಿ, ಹುರ್ಗಡ್ಲೆ. ಹುರ್ಗಡ್ಲೆ ಏನಕ್ಕೆ ಅಂದರೆ ಸ್ವಲ್ಪ ತಿಕ್ನೆಸ್ಗೆ. ನೋಡಿ, ಇವಾಗ ತಣ್ಣಗಾಗಲಿ, ಇದು ತಣ್ಣಗಾಗ್ಬಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ನಾವು ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ಮೊಸರು ಹಾಕೋಣ. ಅದು ಗಟ್ಟಿ ಮೊಸರು, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ನೋಡಿ, ಒಂದು ಗ್ಲಾಸ್, ಒಂದು ಬಟ್ಲಷ್ಟು ನೀರು ಹಾಕ್ತೀನಿ. ನಾನು ತೆಂಗಿನ ತುರಿ ತಾಣಿನಲ್ಲ, ಆ ಬಟ್ಲಲ್ಲಿ ನೀರು ಹಾಕಿದೆ. ಹಾಗೆ ಒಂದೇ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು, ರುಚಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ನಿಮ್ಗೆ ಈ ಹದ ಬೇಕು ಅಂದರೆ ಅದೇ ಹದದಲ್ಲಿ ಇಟ್ಕೊಳ್ಳಿ. ನನಗಿದು ಹದ ಸಾಕು, ಇನ್ನೂ ತೆಳು ಬೇಕಂದರೆ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್? ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ನೋಡಿ, ಈಗ ನಾನು ಅನ್ನ ಇಟ್ಕೋತಾ ಅನ್ನ ಬಡಿಸ್ಕೋತಾ ಇದ್ದೀನಿ. ಅನ್ನ ಬಡಿಸ್ಕೊಂಡು ಅದಕ್ಕೆ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತೀನಿ. ಬನ್ನಿ ಫ್ರೆಂಡ್, ಊಟ ಮಾಡೋಣ. ಈ ಮುದ್ದೆನೂ ಮಾಡಿದ್ದೆ, ನಾನು ಮುದ್ದೆ ಇಟ್ಕೊಂಡಿಲ್ಲ, ಅನ್ನ ಮಾತ್ರ ಇಟ್ಕೋತಾ ಇದ್ದೀನಿ. ಇವಾಗ ಸಾಂಬಾರು ಹಾಕಿ ಕಲಸಿ ಊಟ ಮಾಡೋಣ. ಬನ್ನಿ ಫ್ರೆಂಡ್, ನಾನು ಊಟ ಮಾಡ್ತೀನಿ ಇವಾಗ. ಓಕೆ ಫ್ರೆಂಡ್, ಬಾಯ್ ಬಾಯ್. ಧನ್ಯವಾದಗಳು ನಿಮ್ಮ ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಫ್ರೆಂಡ್. ಪ್ಲೀಸ್ ಫ್ರೆಂಡ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಓಕೆನಾ friend? Okay friend, bye, take care. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.